Hi guys, welcome back to my YouTube channel. ಇವತ್ತು ನಾನು ಹೊಗೇನಕಲ್ ಫಾಲ್ಸಿಗೆ ಬಂದಿದ್ದೀನಿ. ಸೊ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ಹಾಯ್ ಗೈಸ್, ರೂಮ್ ಬುಕ್ ಮಾಡಿದ್ದೀವಿ ಹೊಗೇನಕಲ್ ಫಾಲ್ಸಲ್ಲಿ. ಸೊ ಹಾಂ, ಬನ್ನಿ ಬನ್ನಿ, ಜಾಯ್ನ್ ಆಗಿ. ಹಾಂ, ವೀಕೆಂಡ್ ರೈಡು ಹೊಗೇನಕಲ್ ಫಾಲ್ಸಿಗೆ ಬಂದಿದ್ದೀವಿ. ಚೆನ್ನಾಗಿದೆ ರೂಮ್ಸ್ ಎಲ್ಲ. ರೂಮ್ಸ್ ತೋರಿಸ್ತೀನಿ ಬನ್ನಿ. ಹಾಯ್ ಹೇಳು. ಹಾಯ್ ತೇಜು. ನನ್ನ ಫ್ಯಾನ್ಸ್ ನಿಮ್ಗೆ ಕೇಳ್ತವ್ರೆ ಯಾರಿದು ಹುಡುಗಿ ಅಂತ. ಚೆನ್ನಾಗೋಳ? ಹೌದಾ? ಹ್ಞೂ, ಹೌದಾ?
ಈಗ ನಾವು ರೂಮ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲಿ ವೆಯ್ಟಿಂಗ್ ಲಿಸ್ಟಲ್ಲಿ ಇದ್ವಿ. ಸೊ ಅಲ್ಲಿ ಒಬ್ಬರು ರೂಮ್ ಖಾಲಿ ಮಾಡಬೇಕಿತ್ತು, ಅದಕ್ಕೋಸ್ಕರ ಈಗ ರೂಮ್ಗೆ ಬಂದು ನೋಡಿ, ರೂಮ್ ನೋಡ್ತಾ ಇದ್ದೀರಲ್ವ, 6 ಬೆಡ್ ಇದೆ. ಚೆನ್ನಾಗಿದೆ, ತುಂಬ ದೊಡ್ಡದಾಗಿತ್ತು. ಆ್ಯಂಡ್ ಫ್ಯಾನ್, AC ಕೂಡ ಇತ್ತು. ಆ್ಯಂಡ್ ಏನಂದರೆ ಬೇಸಿಕ್ಸ್ ನೀಡ್ಸ್ ಏನು ಬೇಕು, ನೀರು ಬಾಟ್ಲಿದೆ, ಗ್ಲಾಸು ಮತ್ತು ಜಗ್ಗು ಎಲ್ಲ ಇತ್ತು. ಸೊ ಇದನ್ನು ನಾನು ತೋರಿಸಿದ್ದೀನಿ ನಿಮಗೆ ವಿಡಿಯೋದಲ್ಲಿ. ಆ್ಯಂಡ್ ಈ ರೂಮ್ ಕಾಸ್ಟ್ ಎಷ್ಟು ಅಂದರೆ 3800 ರುಪೀಸ್ ಆಯಿತು. ಬಟ್ ಕಾಸ್ಟ್ಲಿನೇ. ಏನಂದರೆ AC ಇದೆ ಅಲ್ವಾ, AC with fan ಎಲ್ಲ ಇದೆ ಇನ್ಕ್ಲೂಡಿಂಗು. ಸೊ ಅದಕ್ಕೋಸ್ಕರ. ಆ್ಯಂಡ್ ರೂಮಿಂದ ಮುಗಿಸ್ಕೊಂಡು ನಾವು ಅಲ್ಲಿ ಊಟಕ್ಕೆ ಫಿಶ್ ಕೊಡಿಸ್ಬೇಕಿತ್ತು. ಸೊ ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ ಫಿಶ್ ಮಾರ್ಕೆಟ್ಗೆ.
ನಾವು ಮೀನು ತರಕ್ಕೆ ಹೋಗ್ತಾ ಇದ್ದೀವಿ ಇಲ್ಲಿ ಹೊಳೆ ಹತ್ರ. ಸೊ ನೋಡೋಣ ಅಲ್ಲೋಗಿ ಯಾವ ಥರ ಫಿಶ್ ತೊಗೊತೀವಿ ಅಂತ ಗೊತ್ತಿಲ್ಲ. 5 ಮೆಂಬರ್ಸ್ಗೆ ನೋಡೋಣ ಬನ್ನಿ.
ನೋಡಿ, ಇದು ಫುಲ್ ಮಾರ್ಕೆಟ್ಗೆ ಹೋಗೋ ರೂಟು. ತುಂಬ ಜನ ಸೇರಿದರು, ಯಾಕಂದರೆ ವೀಕೆಂಡ್ಸ್ ಅಲ್ವಾ. ಸೊ ಅದಕ್ಕೋಸ್ಕರ. ಇವರೇ ಅಡುಗೆ ಮಾಡೋ ಆಂಟಿ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆ ಮಾತ್ರ. ಸೊ ಇವರು ನಮಗೆ ರೂಟ್ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಹೋಗೋ ಜಾಗದಲ್ಲೆಲ್ಲ ತೆಪ್ಪಗಳಿತ್ತು. ಸೊ ಅದನ್ನು ನೋಡ್ಕೊಂಡು ಹಂಗೆ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಫೈನಲಿ ಫಿಶ್ ಮಾರ್ಕೆಟ್ಗೆ ಎಂಟ್ರಿ ಆದ್ವಿ. ಸೊ ಇಲ್ಲಿ ಫಿಶಸ್ ಎಲ್ಲ ಏನು ಅಷ್ಟೊಂದು ಕಮ್ಮಿ, ಚೀಪ್ ರೇಟ್ ಏನಿಲ್ಲ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಎಷ್ಟಿದೆ ಅಷ್ಟೇ ಇರೋದು. ಕೆಜಿಗೆ 280, 300 ಸಮಥಿಂಗ್ ಏನೋ ಇದೆ. ಸೊ ನಾವು ಅಲ್ಲಿ ಫಿಶ್ ತೊಗೊಂಡ್ವಿ. ಜಿಲೇಬಿ ಫಿಶು ಏನೋ ಹೇಳ್ತಿದ್ರು. ಸೊ ಅದನ್ನು ತೊಗೊಂಡ್ವಿ. ಅದೊಂದು ತಗೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿಸಿ, ಸೊ ಅದಕ್ಕೆ ಎಷ್ಟು 800 ರುಪೀಸ್ ಆಯಿತು ಫಿಶ್ಶಿಗೆ. 2.5 kg ಏನೋ ಇತ್ತು. ಸೊ ಅದನ್ನು ತಗೊಂಡ್ವಿ. ಅದನ್ನು ತಗೊಂಡು ಸಪ್ರೇಟಾಗಿ ಅಲ್ಲಿ ಕ್ಲೀನ್ ಬೇರೆ ಮಾಡಿಸ್ಬೇಕು. ಅದು ಸಪ್ರೇಟು, ಇದು ಸಪ್ರೇಟು. ಆ್ಯಂಡ್ ಅಲ್ಲೇ ಕ್ಲೀನ್ ಮಾಡಿಕೊಡ್ತಾರೆ. ಸೊ ಕ್ಲೀನ್ ಮಾಡಿಸಿ ಅದನ್ನು ಹಾಗೆ ತಗೊಂಡು ಹೋಗ್ತಾರೆ ಅಡುಗೆ ಮಾಡೋರು. ಬೇಕು ಅಂದರೆ ನಿಮ್ಗೆ ಅಲ್ಲಿ ಸಿಗುತ್ತೆ, ಮಾಡಿರೋ ಫಿಶ್ ಫ್ರೈ ಮಾಡಿರೋದೇ ಸಿಗುತ್ತೆ, ಅದನ್ನು ತೊಗೊಳ್ಬೋದು, ಅದನ್ನು ತಿನ್ಬೋದು. ಬಟ್ ಇಲ್ಲ ಮನೆ ಟೇಸ್ಟ್ ಬೇಕು ಅಂದರೆ ಮನೆ ಟೇಸ್ಟ್ ಮಾಡಿಕೊಡ್ತಾರೆ. ಸೊ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಕ್ಲೀನಿಂಗ್ ಮಾಡ್ತಾ ಇದ್ದಾರಲ್ಲ, ಸೊ ಇದು ಇಲ್ಲಿಗೆ ಸಪ್ರೇಟ್ ಚಾರ್ಜಸ್ ಆಗುತ್ತೆ. ಸೊ ಇವರೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಅದು ಎಲ್ಲ ಕ್ಲೀನ್ ಮಾಡೋದು ನೋಡೋಕೆ ನಂಗೆ ಇಷ್ಟ. ಸೊ ಅದಕ್ಕೆ ಅಲ್ಲಿ ನೋಡ್ಕೊಂಡು ವೀಡಿಯೋ ಮಾಡಿಕೊಂಡು ಅಲ್ಲೇ ಇದ್ದೆ. ಅದು ಹೆಂಗೆ ಫಿಶ್ನ ಕ್ಲೀನ್ ಮಾಡ್ತಾರೆ ಏನೋ ಅಂತ ನೋಡ್ತಾಯಿದ್ವಿ ಎಲ್ಲರೂ ಸೇರಿಕೊಂಡು. ಸೊ ಫೈನಲಿ ಅದನ್ನ ಫಿಶ್ನ ಎಲ್ಲ ಕ್ಲೀನ್ ಮಾಡಿಕೊಟ್ರು. ಕೊಟ್ಟಿದ್ದಾದಮೇಲೆ ನಾವು ಅಲ್ಲಿಂದ ವಾಪಸ್ ಹೋದ್ವಿ. ಅವರು ಆಂಟಿ ತೊಗೊಂಡು ಹೋದರು ಅಡುಗೆ ಮಾಡೋಕ್ಕೆ. ಸೊ ಆ ಪ್ಲೇಸ್ ಇದು, ಪ್ಲೇಸು ಸ್ವಲ್ಪ ಗಲೀಜೆ, ಏನೂ ಮಾಡೋಕ್ಕಾಗಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಅಡುಗೆ ಮಾಡ್ತಾವ್ರೆ. ಯಾವ ಥರ ಬೇಕು ಏನು ಅಂತ ನೀವು ಹೇಳಿದ್ರೆ ಫ್ರೈ ಸಾಂಬಾರೆಲ್ಲ ಮಾಡಿಕೊಡ್ತಾರೆ. ಮತ್ತು ನಿಮಗೆ ಏನಾದರೂ ಬೇಕು ಅಂದರೆ ಮನೆಗೆ ತೊಗೊಂಬರೋಕ್ಕೆ ಸೀಗಡಿ ಎಲ್ಲ ಸಿಗುತ್ತೆ. ಸೊ ಇಲ್ಲಿ ಎಷ್ಟೊಂದು ಥರ ಸೀಗಡಿ ಇತ್ತು. ಸೊ ಆ ಸೀಗಡಿನ ನೋಡ್ತಿದ್ವಿ. ಆ್ಯಂಡ್ ಮತ್ತು ಅಲ್ಲಿ ನೀರಲ್ಲಿ ಕುತ್ಕೊಂಡು ಸ್ವಲ್ಪ ಟೈಮ್ ವೇಸ್ಟ್ ಮಾಡೋಣ ಅಂದ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ. ಟೈಮ್ ಸ್ಪೆಂಡ್ ಮಾಡಬೇಕಾದ್ರೆ ಗೊತ್ತೇ ಆಗಲಿಲ್ಲ, ಬಿಸಿಲಿತ್ತು. ಆ್ಯಂಡ್ ಅಲ್ಲೆಲ್ಲ ಜನಗಳು ಆಡ್ತಾಯಿದ್ರು ನೀರಲ್ಲಿ ನೋಡಿಕೊಂಡು, ಮತ್ತು ಮೀನುಗಳು ನೋಡಿಕೊಂಡು ಅಲ್ಲೇ ಕೂತಿದ್ವಿ. ಚೆನ್ನಾಗಿತ್ತು ಒಂಥರ. ಇನ್ನೂ ಸ್ವಲ್ಪ ಒಳಗಡೆ ಹೋದರೆ ನಿಮಗೆ ಫಾಲ್ಸ್ ಬೀಳೋದೆಲ್ಲ ಜಾಗ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ. ಆ್ಯಂಡ್ ಇಲ್ಲಿ ನೋಡಿ ಕಾಲೆಲ್ಲ ಇಟ್ಕೊಂಡು ನಾವು ಆಟ ಆಡ್ತಾಯಿದ್ವಿ, ಚೆನ್ನಾಗಿತ್ತು ಒಂಥರ.
ಏನ್ ಅನ್ನಿಸ್ತೈತೆ, ಏನ್ ಫೀಲ್ ಆಗ್ತಿದೆ?
ತುಂಬಾ ಚೆನ್ನಾಗಿದೆ.
ಹಾ.
ಎಲ್ಲಾರು ಮಸ್ಟ್ ವಿಸಿಟಿಂಗ್ ಪ್ಲೇಸ್.
ಹಾ.
ಎಲ್ಲಾರು ಬನ್ನಿ, ಚೆನ್ನಾಗಿ ಎಂಜಾಯ್ ಮಾಡ್ತೀರಾ.
ಹಾ.
ಸೊ ಅಲ್ಲಿಂದ ಮುಗಿಸ್ಕೊಂಡು ನಮ್ಮ ಭಾವ ಮಸಾಜ್ ಮಾಡಿಸ್ಕೊಬೇಕಿತ್ತು ಅಂತ ಹೇಳಿದ್ರು. ಸೊ ಅಲ್ಲೆಲ್ಲ ಮಸಾಜೆಲ್ಲ ಮಾಡಿಸ್ಕೊಂಡ್ರು. ಮಸಾಜ್ಗೆ ಏನೊಂದು ಹಾಫ್ ಆನ್ ಅವರ್ ಆಯಿತು. ಸೊ ಮಸಾಜ್ ಏನೋ ಮಾಡ್ತಾರೆ. ಮತ್ತು ಅಲ್ಲಿ ಲೇಡೀಸ್ಗೆ ಜೆಂಟ್ಸ್ಗೆ ಸಪ್ರೇಟ್ ಸಪ್ರೇಟು. ಸೊ ನೀವು ನೋಡ್ಕೊಂಡು.
ಒಬ್ರಿಗೆ 400 ರುಪೀಸು ಮಸಾಜ್ಗೆ. ಸೊ ಮಾಡಿಸ್ಕೊಳೋರು ಮಾಡಿಸ್ಕೊಬೋದು ಗೈಸ್.
ಆ್ಯಂಡ್ ಅಲ್ಲಿಂದ ನಾವು ಫಾಲ್ಸ್ ಹತ್ರ ಹೋದ್ವಿ. ಹೋಗಿದ್ದೀವಿ ನೋಡಿ ಹೇಗೆ ನೀರು ಹೋಗ್ತಿದೆ ಅಂತ. ತುಂಬ ಚೆನ್ನಾಗಿತ್ತು ನೋಡೋಕೆ ಮಾತ್ರ, ಪ್ಲೇಸ್ ಮಾತ್ರ. ಮತ್ತು ಅಲ್ಲಿ ಫಾಲ್ಸ್ ಹತ್ರ ಮಾತ್ರ ಹಾರಿಬಲ್ ಆಗಿತ್ತು. ನಾನು ಮತ್ತು ನನ್ನ ತಂಗಿ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೋಡ್ತಾ ಇದ್ದೀರಲ್ಲ, ಅಲ್ಲಿ ತುಂಬ ಜನನೇ ಇದ್ದರು. ಆ್ಯಕ್ಚುಲಿ ನಮಗೆ ಗೊತ್ತಿರಲಿಲ್ಲ ಅಲ್ಲಿ ತುಂಬ ಜನ ಅಷ್ಟು ಬರ್ತಾರೆ ಅಂತ. ಸೊ ಎಂಜಾಯ್ ಮಾಡಿದ್ವಿ. ಫೈನಲಿ ಅಲ್ಲೊಂದು ಬ್ರಿಡ್ಜ್ ಇದೆ. ಸೊ ಅಲ್ಲಿ ಬ್ರಿಡ್ಜ್ ಹತ್ರ ಹೋಗಿ ಅದನ್ನು ವ್ಯೂನ ಎಂಜಾಯ್ ಮಾಡ್ತಾಯಿದ್ವಿ. ಚೆನ್ನಾಗಿತ್ತು ಒಂಥರ. ತುಂಬ ಜನ ಅಲ್ಲಿ ಬೋಟಿಂಗ್ ಹೋಗ್ತಿದ್ರು. ನಮಗೆ ಭಯ ಅಂತ ಹೋಗಿಲ್ಲ, ತುಂಬ ನೀರು ಬೇರೆ ಇತ್ತು. ಸೊ ಅದಕ್ಕೋಸ್ಕರ ಹೋಗಿಲ್ಲ. ಆ ಫಾಲ್ಸ್ ನೋಡಿದ್ರೇ ಭಯ ಆಗ್ತಿತ್ತು. ಸೊ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಫಾಲ್ಸ್ ಹತ್ರ.
ಒಂದು ಸರಿ ನೀರು ಜಾಸ್ತಿ ಆಯಿತು ಅಂದರೆ ಆ ತೆಪ್ಪ ಎಲ್ಲ ಎಲ್ಲೆಲ್ಲಿ ಹೋಗಿರುತ್ತೋ ಗೊತ್ತಿಲ್ಲ. ಸೊ ನೋಡಿ, ವೀಕೆಂಡ್ಸಲ್ಲಿ ಹೋದರೆ ತುಂಬ ಜನ, ತುಂಬ ರಶ್ ಇರುತ್ತೆ ಕೂಡ. ಆ್ಯಂಡ್ ನೋಡಿ, ಬ್ರಿಡ್ಜ್ ಮೇಲೆ ಎಷ್ಟು ಜನ ಇದ್ದಾರೆ ಅಂತ. ಸೊ ನಾವಂತೂ ಎಂಜಾಯ್ ಮಾಡಿದ್ವಿ ವ್ಯೂ ಎಲ್ಲ. ಆಮೇಲೆ ನಮಗೆ ಹೊಟ್ಟೆ ಹಶೋಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ಹೋಗೋಣ ಸಾಕು ಅಂತ ಮಾತಾಡ್ಕೊತಾ ಇದ್ವಿ. ಆ್ಯಂಡ್ ಇನ್ನೊಂದು ಸ್ವಲ್ಪ ತಿರೋಣ ಅಂತ ನನ್ನ ತಂಗಿ ಹೇಳ್ತಿದ್ಲು. ಸೊ ಅದಕ್ಕೋಸ್ಕರ ಅಲ್ಲೇ ಇದ್ದು ನಾ ಎಂಜಾಯ್ ಮಾಡಿಕೊಂಡು ನೋಡಿಕೊಂಡು ಹೆಂಗೆ ಹೋಗ್ತಾರೆ, ಹೆಂಗೆ ಓಡಿಸ್ತಾರೆ ತೆಪ್ಪನ ಅಂತ ನೋಡ್ತಾ ಇದ್ವಿ, ನೋಡ್ಕೊಂಡು ನಿಂತಿದ್ವಿ. ಆ್ಯಂಡ್ ಇನ್ನೊಂದೇನೆಂದರೆ, ತೆಪ್ಪದಲ್ಲಿ ಹೋಗೋಕ್ಕೆ 4 ಟು 5 ಮೆಂಬರ್ಸ್ಗೆ 1800 ರುಪೀಸ್ ಅಂತೆ. ಸೊ ತುಂಬ ಕಾಸ್ಟ್ಲಿ ಆಯಿತು. ಸೊ ವೀಕೆಂಡ್ಸ್ ಅಲ್ವಾ, ಅದಕ್ಕೋಸ್ಕರ ಕಾಸ್ಟ್ಲಿ ಜಾಸ್ತಿ. ಆ್ಯಂಡ್ ರೂಮ್ಸ್ಗೆಲ್ಲನೂ ಅಷ್ಟೇ ಸೇಮ್ ಕಾಸ್ಟ್ ಜಾಸ್ತಿ ಆಯಿತು ಅನಿಸುತ್ತು ನನಗೆ. ಸೊ ನೀವು ಒಂದ್ಸರಿ ಹೋಗ್ತಾ ನೋಡಿಕೊಂಡು, ಚೆಕ್ ಮಾಡಿಕೊಂಡು ವಿಸಿಟ್ ಮಾಡಿ ರೂಮ್ಸ್ ಎಲ್ಲ. ಸೊ ಅಲ್ಲಿಂದ ಬರ್ತಾ ಊಟಕ್ಕೆ ಹೋಗಬೇಕಾದ್ರೆ ಈ ವ್ಯೂ ಸಿಕ್ತು ನನಗೆ. ಸೊ ಇದನ್ನು ವೀಡಿಯೋ ಮಾಡಿಕೊಂಡೆ. ಅಡುಗೆ ಆಗಿರೋದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ ಗೈಸ್. ಸೊ ನೋಡಿ, ಫಿಶ್ ಫ್ರೈ, ಸಾಂಬಾರು, ರೈಸ್, ರಸಮ್ ಎಲ್ಲ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು
ನಾವು ನೀರಲ್ಲೆಲ್ಲ ಆಡಿ ಸಾಕಾಯಿತು. ಹೋಗಿ ಊಟ ಮಾಡಿಕೊಂಡು, ಮೀನು ಊಟ, ಫ್ರೈ ಮತ್ತು ಸಾಂಬಾರು, ರೈಸ್ ಮಾಡಿಸಿದ್ವಿ. ತಿನ್ಕೊಂಡು, ಡ್ರೆಸ್ ಚೇಂಜ್ ಮಾಡಿಕೊಂಡು, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ, ಈಗ ಮತ್ತೆ ನದಿ ಹತ್ರ ಬರ್ತಾ ಇದೀವಿ ಗೈಸ್. ಬನ್ನಿ, ನದಿ ಹತ್ರ ಹೋಗೋಣ.
ಸೊ ನದಿ ಹತ್ರ ಬಂದ್ವಿ. ಇಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೋಗೋಣ ಅಂದ್ಬಿಟ್ಟು. ಸೊ ರಿಲ್ಯಾಕ್ಸ್ ಆಯಿತು. ಇದು ಫಾಲ್ಸ್ ಹತ್ರ ಅಲ್ಲ, ಅಲ್ಲಿಂದ ಒಂದು 2 ಕಿಲೋಮೀಟ್ರ್ ಐತೆ. ಅಲ್ಲಿ ಗಂಟ ಬಂದು ಫೈನಲಿ ಎಂಜಾಯ್ ಮಾಡಿದ್ವಿ. ಆನಂತರ ರೂಮಿಗೆ ಬಂದ್ವಿ. ಸೊ ರೆಸ್ಟ್ ತೊಗೊಳೋಣ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.